Hi friends, welcome back to our art village life vlog. ಎಲ್ಲರೂ ಹೇಗಿದ್ದೀರಾ? ನಾನು ಇವತ್ತು ನನ್ನ ವ್ಲಾಗ್ನ ಬೆಳಗ್ಗೆಯಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಸಾಮಾನ್ಯವಾಗಿ ಡೈಲಿ ಬೆಳಗ್ಗೆ ಏನು ತಿಂಡಿ ಮಾಡಬೇಕು ಅಥವಾ ಮತ್ತೆ ಮಧ್ಯಾಹ್ನಕ್ಕೆ ಏನು ಊಟ ಮಾಡಬೇಕು ಎಲ್ಲಾನು ರಾತ್ರಿನೇ ಫಸ್ಟೇ ಪ್ರಿಪೇರ್ ಮಾಡ್ಕೊಂಡಿರ್ತೀನಿ. ಅದೇ ನೆನ್ನೆ ತುಂಬಾ ಸುಸ್ತಾಗಿದ್ರಿಂದ ನಾನು ಏನನ್ನು ನೋಡ್ಕೊಂಡೇ ಇರ್ಲಿಲ್ಲ, ಏನಾದ್ರೂ ತರಕಾರಿ ಏನಿದೆ ಅಥವಾ ಬೆಳಗ್ಗೆ ಏನ್ ತಿಂಡಿ ಮಾಡ್ಬೇಕು ಅಂತ. ಇವ್ರುನು ಸ್ವಲ್ಪ ಹೊರಗಡೆ ಎಲ್ಲ ಹೋಗಿ ತುಂಬಾ ದಿನ ತುಂಬಾ ದಿನ ಆಗೋಗ್ಬಿಟ್ಟಿದೆ. ಯಾಕೆಂದ್ರೆ ಸ್ವಲ್ಪ ಜಮೀನಲ್ಲಿ ತುಂಬಾ ಕೆಲಸ ಇರೋದ್ರಿಂದ ಹೊರಗಡೆ ಹೋಗೇ ಇರ್ಲಿಲ್ಲ. ಹಾಗಾಗಿ ನಾನು ಈ ಕಡೆ ಎಲ್ಲ ಹಳ್ಳಿ ಕಡೆ ಎಲ್ಲ ಸುಮ್ನೆ ಹೊರಗಡೆ ಎಲ್ಲಾದ್ರೂ ಜಮೀನಲ್ಲಿ ಹೊಲದಲ್ಲಿ ಎಲ್ಲ ಓಡಾಡ್ಕೊಂಡ್ ಬಂದ್ರೆ ಏನಾದ್ರೂ ಸಿಕ್ಬಿಡುತ್ತೆ. ಅಂದ್ರೆ ಸೊಪ್ಪಾಗಿರ್ಬೋದು ಅಥವಾ ತೊಂಡೆಕಾಯಿ, ಅವರೆಕಾಯಿ ಈ ತರ ಏನಾದ್ರು. ಇನ್ನ ಇವಾಗ ನಾವು ನುಗ್ಗೆಕಾಯಿನ ಹಾಕಿದೀವಲ್ವಾ, ನುಗ್ಗೆ ಗಿಡನ, ಅದು ಚೆನ್ನಾಗ್ ಹೂವಾಗಿತ್ತು. ನಾನು ತೋರ್ಸಿದ್ದೆ ಲಾಸ್ಟ್ ಟೈಮಲ್ಲೇ. ಅದು ಸ್ವಲ್ಪ ಮೊನ್ನೆ ನೋಡಿದಾಗ ಸ್ವಲ್ಪ ಎಳೆದಿತ್ತು. ಇಷ್ಟೊತ್ತಿಗಾಗ್ಲೇ ಎಲ್ಲ ಚೆನ್ನಾಗಿ ಬಲ್ತ್ಕೊಂಡಿರುತ್ತೆ ಅಂತ ಹೇಳ್ಬಿಟ್ಟು ನೋಡೋಣ ಅಂತ ಹೋಗಿದ್ದೆ. ಚೆನ್ನಾಗಿ ಬಲ್ತಿದೆ. ಅದ್ರ ಜೊತೆಗೇನೆ ಆ ನುಗ್ಗೆ ಕಾಯಿನೂ ಸಹ ಸಿಕ್ತು. ಇನ್ನ ಅದು ಮಧ್ಯಾಹ್ನ ಸಾಂಬಾರಿಗಾಯ್ತು. ಇನ್ನ ಬೆಳಗ್ಗೆ ತಿಂಡಿಗೆ ಏನ್ ಮಾಡೋದು ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ನುಗ್ಗೆ ಸೊಪ್ಪು ಕೂಡ ಕಣ್ಣಿಗೆ ಬಿತ್ತು. ತುಂಬಾ ಚೆನ್ನಾಗಿತ್ತು, ಫ್ರೆಶ್ ಆಗಿತ್ತು. ಹಾಗಾಗಿ ಅದನ್ನು ಕೂಡ ತಗೊಂಡ್ ಬಂದಿದ್ದೀನಿ.
ನುಗ್ಗೆಕಾಯಿನ ನೋಡ್ತಿರ್ಬೋದು ಎಷ್ಟು ಕೆಳಗಡೆನೇ ಬಿಟ್ಟಿದೆ ಅಂತ. ನಾನು ಎಷ್ಟು ಹತ್ರದಲ್ಲಿದ್ರೂ ಅಷ್ಟೊಂದು ಅಬ್ಸರ್ವ್ ಮಾಡೇ ಇರಲಿಲ್ಲ. ಅದು ಒಂದು four to five days back ನೋಡಿದಾಗ ಸ್ವಲ್ಪ ಎಳೆದಿತ್ತು. ಇನ್ನೂ ಒಂದು ವೀಕ್ ಹೋಗಬೇಕು ಅಂತ ಅಂದ್ಕೊಂಡಿದ್ದೆ. ಅದು ಒಂದು ಸಲ ಒಂದು ಹೂವಾಗ್ಬಿಟ್ಟು ಸ್ವಲ್ಪ ಕಾಯಾದರೆ ಸಾಕು, ಅದು ಒಂದು ನಾಲ್ಕು ದಿನಕ್ಕೆ ಎಲ್ಲ ತುಂಬ ದೊಡ್ಡದಾಗ್ಬಿಡುತ್ತೆ. ನಮ್ಮದು ಟೋಟಲ್ ಎರಡು ಗಿಡ ಇದೆ. ಈ ಗಿಡ ಅಷ್ಟೊಂದು ಚೆನ್ನಾಗಿ ಬಿಡಲ್ಲ, ಏನಕ್ಕೆ ಅಂದರೆ ಸ್ವಲ್ಪ ನೆರಳಿದೆ, ತುಂಬ ಸುತ್ತಮುತ್ತ ತುಂಬ ಗಿಡಗಳಿರೋದ್ರಿಂದ ಜಾಸ್ತಿ ಕಾಯಿ ಬಿಡಲ್ಲ. ಅದು ತುಂಬ ಕಡಿಮೆ ಕಾಯಿ ಬಿಟ್ರೂ ಒಂಥರ ಹೈಬ್ರಿಡ್ ಥರ ಫುಲ್ ಲಾಂಗ್ ಇರುತ್ತೆ ಕಾಯಿ. ಮತ್ತು ಇದು ಗಿಡ ಬಂದುಬಿಟ್ಟು ಸ್ವಲ್ಪ ಬಿಸಿಲು ಚೆನ್ನಾಗಿ ಬೀಳುತ್ತೆ, ಹಾಗಾಗಿ ಹೂ ಕೂಡ ತುಂಬ ಚೆನ್ನಾಗಿದೆ. ಇದರಲ್ಲಿ ಕಾಯಿನೂ ಅಷ್ಟೇ ತುಂಬ ಜಾಸ್ತಿ ಬಿಟ್ಟಿದೆ. ಇದು ಇದರಲ್ಲೂ ಅಷ್ಟೇ ಸ್ವಲ್ಪ ಕೆಳಗಡೆನೇ ಇತ್ತು, ನಾನು ಕುಯ್ಕೊಂಡ್ನಲ್ಲ ಅದು. ಇದು ಸ್ವಲ್ಪ ನುಗ್ಗೆಕಾಯಿ ಎಲ್ಲ ತುಂಬ ಈಸಿಯಾಗಿ ಕುಯ್ಕೋಬೋದು, ಏನಕ್ಕೆ ಅಂದರೆ ತೊಟ್ಟು ಅಷ್ಟೊಂದು ಗಟ್ಟಿ ಅನಿಸಲ್ಲ. ನನಗೆ ಇವತ್ತು ಒಂದು ಅರ್ಧ ಅಂದರೆ ಮುಕ್ಕಾಲು ಕೆ ಜಿಯಷ್ಟು ನುಗ್ಗೆಕಾಯಿ ಸಿಕ್ಕಿರ್ಬೋದು. ಇದು ಒಂದು ಸಲ ಹೂವಾಗಿ ಸೀಸನ್ ಬಂದುಬಿಟ್ರೆ ಒಂದು ವಾರಕ್ಕೆಲ್ಲ ಒಂದು ಕೆ ಜಿ ಎರಡು ಕೆ ಜಿ ಇಷ್ಟು ನುಗ್ಗೆಕಾಯಿ ಸಿಗ್ತಾ ಇರುತ್ತೆ. ಅದು ಸ್ವಲ್ಪ ಈಚಾಗ್ಬಿಟ್ರೆ ಸಾಕು, ಬೇಗ ಕಾಯಾಗ್ಬಿಡುತ್ತೆ. ಒಂದು ನಾಲ್ಕೈದು ದಿನದಲ್ಲೆಲ್ಲ ಫುಲ್ ಬಲ್ತೋಗ್ಬಿಡುತ್ತೆ. ಹಾಗೆ ಅಲ್ಲೇ ಸ್ವಲ್ಪ ನುಗ್ಗೆ ಸೊಪ್ಪನ್ನು ಸಹ ತಗೊಂಡೆ. ಇದು ಪಲ್ಯ ಮಾಡಿದ್ರೆ ತುಂಬ ಒಳ್ಳೇದಲ್ವ, ಹಾಗಾಗಿ ಪಲ್ಯ ಮಾಡ್ಕೊಳ್ಳೋಣ ಅಂತ ನಾನು ನುಗ್ಗೆ ಸೊಪ್ಪು ಚಟ್ನಿನ ಮಾಡಿಕೊಂಡೆ ತುಂಬ ಟೈಮಾಗಿ ಹೋಗ್ಬಿಡ್ತಿತ್ತು. ಹಾಗಾಗಿ ಸ ಪಲ್ಯನೇ ಮಾಡ್ಕೊಬಿಡೋಣ ಅಂತ ಹೇಳಿ ತೊಗೊಂಡು ಬಂದೆ. ಇದು ತುಂಬ ಫ್ರೆಶ್ ಆಗಿತ್ತು ಮತ್ತು ಎಳೆದು ಕೂಡ ಇತ್ತು ಚೆನ್ನಾಗಿ. ಇವಾಗ ಹೊಸ್ತು ಚಿಗುರ ಚಿಗುರು ಬಂದಿದ್ದರಿಂದ ತುಂಬ ಚೆನ್ನಾಗಾಗಿ ಚೆನ್ನಾಗಿತ್ತು. ಹಾಗಾಗಿ ಇದು ನೋಡಿ ಪಲ್ಯ ಮಾಡೋಣ ಅಂತ ಅನ್ನಿಸ್ತು. ಹಾಗಾಗಿ ತೊಗೊಂಡು ಬಂದು ಎಲ್ಲನೂ ಸಹ ನೀಟಾಗಿ ಬಿಡಿಸ್ಕೋತಾ ಇದ್ದೀನಿ. ಅದು ಒಂದೊಂದೇ ಎಲೆನ ಬಿಡಿಸೋದಕ್ಕಿಂತ ನೀಟಾಗಿ ಈ ಥರ ತೆಗೆದ್ಬಿಟ್ಟು ಸ್ವಲ್ಪ ದಂಟು ಏನಿರುತ್ತಲ್ವ ಅದು ಬಂದ್ರೂ ಪರವಾಗಿಲ್ಲ, ಯಾಕೆಂದರೆ ಸೊಪ್ಪಲ್ವ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ ಅದರೊಳಗಡೆನೆ. ಹಾಗಾಗಿ ಫಸ್ಟ್ ಎಲ್ಲ ನೀಟಾಗಿ ಬಿಡಿಸ್ಕೊಂಡು ಆಮೇಲೆ ಅದನ್ನು ತೊ ನೀಟಾಗಿ ತೊಳ್ಕೊಳ್ಳೋಣ ಅಂತ ನಾನು ಸೊಪ್ಪನ್ನ ಇದು ಉಪ್ಪು ಎಲ್ಲ ಹಾಕಿ ತೊಳ್ಕೊತಾ ಇಲ್ಲ, ನಾರ್ಮಲ್ಲಾಗೇ ನೀರಲ್ಲೇ ತೊಳ್ಕೊತಾ ಇದ್ದೆ, ತೊಳೆದು ಎತ್ತಿಟ್ಕೊಂಡಿದ್ದೀನಿ. ಇನ್ನು ಈ ಕಡೆ ಒಗ್ಗರಣೆಗೆ ಸ್ವಲ್ಪ ಎಣ್ಣೆನ ಹಾಕಿ ಒಂದು ಸ್ಪೂನ್ ಆಗೋಷ್ಟು ಸಾಸಿವೆ, ಸ್ವಲ್ಪ ಕರಿಬೇವು, ಒಂದು ಒಂದು ಗೆಡ್ಡೆ ಆಗೋಷ್ಟು ಬೆಳ್ಳುಳ್ಳಿನ ನೀಟಾಗಿ ಜಜ್ಜಿ ತೊಗೊಂಡಿದ್ದೀನಿ. ಮತ್ತು ಸ ಒಂದು ನಾಲ್ಕು ಹಸಿರು ಮೆಣಸಿನ್ಕಾಯಿ, ಮತ್ತು ಸ್ವಲ್ಪ ನಾನು ಈ ಒಣಮೆಣ್ಸಿನ್ಕಾಯಿನ ತೊಗೊಂಡಿದ್ದೀನಿ ಟೇಸ್ಟಿಗೆ, ಖಾರದ ಮೆಣಸಿನ್ಕಾಯಿ ಎಲ್ಲ ಅದು ಹಾಗೇನೆ ಸ್ವಲ್ಪ ಟೇಸ್ಟಿಗೆ ತೊಗೊಂಡಿರೋದು. ಮತ್ತು ಒಂದು ದಪ್ಪ ಈರುಳ್ಳಿ ಒಂದನ್ನು ಕಟ್ ಮಾಡಿ ಸೇರಿಸ್ಕೊತಾ ಇದ್ದೀನಿ. ಚೆನ್ನಾಗಿ ಇದನ್ನು ಫ್ರೈ ಮಾಡಿಕೊಂಡು ಈರುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿ ಎಲ್ಲ ನೀಟಾಗಿ ಫ್ರೈ ಆದಮೇಲೆ ಏನು ನುಗ್ಗೆ ಸೊಪ್ಪನ್ನ ತೊಳೆದು ಎತ್ತಿಟ್ಕೊಂಡಿದ್ದೆ ಅಲ್ವಾ, ಅದನ್ನು ಸಹ ಸೇರಿಸ್ಕೊತಾ ಇದ್ದೀನಿ. ಇದು ನುಗ್ಗೆ ಸೊಪ್ಪು ಸ್ವಲ್ಪ ಜಾಸ್ತಿನೇ ಬೇಯಿಸಬೇಕಾಗುತ್ತೆ, ಅದು ಅಷ್ಟು ಬೇಗ ಬೇರೆ ಸೊಪ್ಪು ಥರ ಎಲ್ಲ ಬೇಗ ಬೇಯಲ್ಲ, ಹಾಗಾಗಿ ತುಂಬ ಟೈಮೇನೆ ಬೇಯಿಸ್ಕೊಂಡೆ. ಇದು ಸೊಪ್ಪಿಗೆ ನೀರು ಎಕ್ಸ್ಟ್ರಾ ಹಾಕುವಂಥ ಅವಶ್ಯಕತೆ ಇರಲ್ಲ, ಹಾಗಾಗಿ ಅದರಲ್ಲೇ ಚೆನ್ನಾಗಿ ಬಾಡಿಸ್ಕೊಂಡ್ರೆ ಅದನ್ನೇ ನೀರು ಬಿಟ್ಕೊಳ್ಳುತ್ತೆ. ಅಂದರೆ ಬೇಗ ಬೇಯಲಿಲ್ಲ ಅಂತ ಹೇಳಿದ್ರೆ ಮಾತ್ರನೇ ನೀರು ಸೇರಿಸ್ಕೊಂಡ್ರೆ ಸಾಕಾಗುತ್ತೆ. ನಾನು ಸ್ವಲ್ಪ ಅದು ಬಾ ಸ್ವಲ್ಪ ಸೊಪ್ಪು ಬೆಂದಮೇಲೆ ಉಪ್ಪು ಸೇರಿಸ್ಕೊತಾ ಇದ್ದೀನಿ. ಫಸ್ಟೇ ಸೇರಿಸ್ಕೊಬಿಟ್ರೆ ಗೊತ್ತೇ ಗೊತ್ತಾಗಲ್ಲ, ಅಂದರೆ ಸೊಪ್ಪು ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಇರುತ್ತಲ್ವ, ಆವಾಗ ಸ್ವಲ್ಪ ಉಪ್ಪು ಜಾಸ್ತಿ ಹಾಕೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಸ್ವಲ್ಪ ಅದು ನೀಟಾಗಿ ನೀರೆಲ್ಲ ಬಿಟ್ಕೊಂಡ್ಮೇಲೆ ಉಪ್ಪು ಹಾಕ್ಕೊಂಡ್ರೆ ಗೊತ್ತಾಗ್ಬಿಡುತ್ತೆ ಎಷ್ಟು ಕ್ವಾಂಟಿಟಿ ಆಗುತ್ತೆ ಅಂತ. ಆಗ ಉಪ್ಪನ್ನ ನೋಡ್ಕೊಂಡು ಹಾಕೋಬೋದು. ಇನ್ನು ನೋಡಿ ಅದೇ ಎಷ್ಟು ನೀರನ್ನ ಬಿಡ್ತಾ ಇದೆ ಅಂತ. ನಾನು ಇದಕ್ಕೆ ಯಾವುದೇ ಥರ ನೀರನ್ನ ಸೇರಿಸ್ಕೊಂಡಿಲ್ಲ. ಫಸ್ಟು ಅದು ಫುಲ್ ಎಲ್ಲ ನೀರನ್ನ ಬಿಟ್ಕೊಬಿಡ್ಲಿ ಅಂತ ಹೇಳಿ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಮುಚ್ಚಿ ಎತ್ತಿಟ್ಕೋತಾ ಇದ್ದೀನಿ. ಇನ್ನು ನಾನು ಸೊಪ್ಪನ್ನ ಚಿಕ್ಕ ಚಿಕ್ಕದಾಗೆಲ್ಲ ಕಟ್ ಮಾಡೋಕ್ಕೆ ಹೋಗಲಿಲ್ಲ, ಹಾಗೆಯೇ ಸೇರಿಸ್ಕೊಂಡೆ, ಅದು ಚೆನ್ನಾಗಿ ಬೇಯುತ್ತೆ ಅಂತ ಹೇಳಿ. ಇನ್ನು ಅದು ಸೊಪ್ಪನ್ನ ಟೇಸ್ಟ್ ನೋಡಿದೆ, ಸೊ ಅಷ್ಟು ಬೆಂದಿರಲಿಲ್ಲ ಫುಲ್ಲು, ಹಾಗಾಗಿ ಅದಕ್ಕೆ ಒಂದು ಸ್ವಲ್ಪ ನೀರನ್ನ ಸೇರಿಸ್ಕೊತಾ ಇದ್ದೀನಿ. ಇಲ್ಲಾಂದರೆ ಅಷ್ಟೊಂದು ಟೇಸ್ಟ್ ಅನಿಸಲ್ಲ, ಅಗಿಯೋದಕ್ಕೇ ಆಗಲ್ಲ ಅದು ಸೊಪ್ಪು ಬೆಂದಿಲ್ಲ ಅಂದರೆ. ಹಾಗಾಗಿ ನಾನು ಕಡಿಮೆ ಅಂದರೂ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಆ ಸೊಪ್ಪನ್ನ ಬೇಯಿಸ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಟೈಮ್ ಅಷ್ಟಿಲ್ಲ ಅಂತ ಹೇಳಿದ್ರೆ ಕುಕ್ಕರಿಗೆ ಒಂದೆರಡು ವಿಷಲ್ನ ತೊಗೊಂಡು ಸ್ವಲ್ಪ ನೀರನ್ನ ಹಾಕಿ ಒಗ್ಗರಣೆ ಮಾಡಿಬಿಟ್ಟು ಅದಕ್ಕೇ ಸೊಪ್ಪನ್ನ ಹಾಕಿಬಿಟ್ಟು ನೀರನ್ನ ಅದರಲ್ಲೇ ಇಂಗಿಸ್ಕೊಂಡ್ರೆ ಚೆನ್ನಾಗಿ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ನೀರನ್ನ ಬಸ್ಕೋಬಾರ್ದು, ನೀರನ್ನ ಬಸಿದ್ಬಿಟ್ರೆ ಅದರಲ್ಲಿರೋವಂಥ ಇದೆಲ್ಲ ಹೋಗಿಬಿಡುತ್ತೆ. ಹಾಗಾಗಿ ನೀರನ್ನ ಸಮೇ ನೀರು ಸಮೇತನೇ ನೀಟಾಗಿ ಇಂಗಿಸ್ಕೋಬೇಕು. ನಾನು ಇದಕ್ಕೆ ಲಾಸ್ಟಿಗೆ ಎರಡು ನಾಟಿ ಮೊಟ್ಟೆನ ಸೇರಿಸ್ತಾ ಇದ್ದೀನಿ. ಈ ಮೊಟ್ಟೆನ ಏನಕ್ಕೆ ಹಾಕ್ತಾಯಿದ್ದೀನಿ ಅಂದರೆ, ಇವಾಗ ಸ್ವಲ್ಪ ಎಲ್ಲ ಹೊರಗಡೆ ಕೆಲಸ ಇರೋದ್ರಿಂದ ಫಿಸಿಕಲಿ ಬಾಡಿ ಫಿಸಿಕಲ್ ಆ್ಯಕ್ಟಿವಿಟಿ ಸ್ವಲ್ಪ ಜಾಸ್ತಿ ಇರೋದ್ರಿಂದ ದೇಹಕ್ಕೆ ಕ್ಯಾಲ್ರಿ ಸಹ ಅವಶ್ಯಕತೆ ಇರುತ್ತೆ, ಹೆಚ್ಚು ಕ್ಯಾಲ್ರಿ ಅವಶ್ಯಕತೆ ಇರುತ್ತೆ. ಮತ್ತು ಮೂಳೆಗಳಿಗಾಗಿರ್ಬೋದು, ಅಂದರೆ ಮಸಲ್ಸಿಗಾಗಿರ್ಬೋದು ಸ್ವಲ್ಪ ಸ್ಟ್ರೆಂತ್ ಜಾಸ್ತಿ ಬೇಕಾಗುತ್ತೆ. ಹಾಗಾಗಿ ಈ ನುಗ್ಗೆ ಸೊಪ್ಪಲ್ಲಿ ಮತ್ತು ಮೊಟ್ಟೆಲೆಲ್ಲ ಕ್ಯಾಲ್ಶಿಯಂ ಜಾಸ್ತಿ ಇರುತ್ತಲ್ವ, ಹಾಗಾಗಿ ಇದು ಬೋನ್ ಸ್ಟ್ರೆಂತಿಗಾಗಿರ್ಬೋದು, ಮಸಲ್ಸ್ ಪೇಯ್ನೆಲ್ಲ ಕಡಿಮೆ ಮಾಡುತ್ತೆ. ಹಾಗಾಗಿ ನಾನು ಅದಕ್ಕೆ ಸ್ವಲ್ಪ ಮೊಟ್ಟೆನೂ ಸಹ ಸೇರಿಸ್ಕೊತಾ ಇದ್ದೀನಿ. ಇನ್ನು ನಾಟಿ ಮೊಟ್ಟೆ ಆಗಿರೋದ್ರಿಂದ ಅದಿನ್ನೂ ಎಕ್ಸ್ಟ್ರಾ ಸ್ಟ್ರೆಂತ ಕೊಡ ಕೊಡುತ್ತೆ ಅಂತಲೇ ಹೇಳ್ಬೋದು ನಮ್ಮ ಬಾಡಿಗೆ. ಇನ್ನು ಪಲ್ಯ ಎಲ್ಲ ರೆಡಿ ಆಯಿತು, ತುಂಬ ಚೆನ್ನಾಗಿತ್ತು. ಇನ್ನು ಚಪಾತಿ ಸಹ ಮಾಡ್ಕೊಂಡಿದ್ದೆ, ಅದು ಸ್ವಲ್ಪ ಕಹಿಯಾಗಿತ್ತು. ನಾನು ಒಂದು ಸ್ವಲ್ಪ ಬಲ್ತಿರೋ ಎಲೆನ ತಗೊಂಡಿದ್ದೆ ಅಂತ ಅನಿಸುತ್ತೆ, ಹಾಗಾಗಿ ಸ್ವಲ್ಪ ಕಹಿ ಇತ್ತು. ಬಟ್ ಎಷ್ಟೇ ಕಹಿ ಇದ್ರೂ ದೇಹಕ್ಕೆ ತುಂಬ ಒಳ್ಳೆಯದಲ್ವಾ, ಹಾಗಾಗಿ ಪರವಾಗಿಲ್ಲ ಅಂತ ಹೇಳಿ ತಿನ್ಕೊಂಡ್ವಿ. ಇನ್ನು ಶುಂಠಿಗೆ ಎಲ್ಲ ಹಾಕಿ ರೆಡಿ ಮಾಡಿದ್ವಲ್ಲ, ಅದಕ್ಕೆ ಇನ್ನು ಪೈಪೆಲ್ಲ ಜೋಡಿಸ್ಬೇಕು ಅಂತ ಹೇಳಿ ಇವರು ಇನ್ನು ಉಳ್ದಿತ್ತಲ್ವ ಹುಲ್ಲು ಮುಚ್ಚೋದು, ಅದನ್ನು ಸ್ವಲ್ಪ ಹುಲ್ಲೆಲ್ಲ ತಗೊಂಡು ಹೋಗಿ ಬೆಳಗ್ಗೆನೇ ಮುಚ್ಚಿ ಇನ್ನು ಪೈಪ್ನೆಲ್ಲ ಎತ್ತಿಟ್ಕೊಂಡಿದ್ರು ಕ ಫುಲ್ ಕಟ್ಬಿಟ್ಟು. ಹಾಗಾಗಿ ಇಬ್ಬರೂ ಪೈಪೆಲ್ಲ ತಗೊಂಡು ಎತ್ಕೊಂಡು ಹೋದ್ವಿ ಎರಡು ರೌಂಡು. ಏಕೆಂದರೆ ಸ್ವಲ್ಪ ಬಿಸಿಲಿತ್ತು, ಮಳೆ ಅವತ್ತು ಸ್ವಲ್ಪ ಬಂದಿತ್ತು ಅಷ್ಟೇ, ಹಾಗಾಗಿ ನೀರಿನ ಅವಶ್ಯಕತೆ ಇತ್ತು. ಅದಕ್ಕೆ ಬೇಗ ಬೇಗ ಪೈಪೆಲ್ಲ ಜೋಡಿಸ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಪೈಪೆಲ್ಲ ತಗೊಂಡು ಹೊಲದ ಹತ್ರ ಇಟ್ಟು ಇವರು ನಾನು ಮನೆಗೆ ಬಂದೆ, ಇವರು ಆವಾಗಲೇ ಎಲ್ಲ ಫುಲ್ ಜೋಡಿಸಿ ರೆಡಿ ಮಾಡಿಬಿಟ್ಟು ನೀರು ಹೊಡಿಯೋದಕ್ಕೆ ಫುಲ್ ರೆಡಿ ಮಾಡಿ ಎತ್ತಿ ಇಟ್ಕೊಂಡಿದ್ದಾರೆ ಇಟ್ಕೊಂಡಿದ್ದಾರಂತೆ. ನಾನು ಹೋಗಲಿಲ್ಲ, ನಾನು ಜಸ್ಟ್ ಪೈಪೆಲ್ಲ ಎತ್ತಿ ಇಟ್ಕೊ ಇಟ್ಟು ಹಾಗೆ ಬಂದೆ ಮನೆಗೆ. ಅಂದರೆ ಅವ್ರು ಜೋಡಿಸೋವರೆಗೂ ಎಲ್ಲ ಇರಲಿಲ್ಲ. ಇನ್ನು ಇಲ್ಲಿ ಸ್ವಲ್ಪ ಹೊಲದಿಂದ ಏನು ನಾವು ನೀರು ಬರೋದಕ್ಕೆ ಕ್ಯಾಪ್ ಏನಿದೆ ಅಲ್ಲಿಗೂ ಸ್ವಲ್ಪ ಜಾಸ್ತಿ ಡಿಸ್ಟೆನ್ಸೇ ಇದೆ, ಹಾಗಾಗಿ ಅಲ್ಲಿ ತುಂಬ ಪೈಪ್ ಅವಶ್ಯಕತೆ ಇತ್ತು. ಹಾಗಾಗಿ ಈ ಥರ ಏನು ಜೋಡಿಸಿದ್ರಲ್ವ ಪೈಪು ಸ್ಕ್ರೂ ಎಲ್ಲ ಹಾಕಿ ಏನು ಡ್ಯಾಮೇಜ್ ಪೈಪ್ ಇದ್ವಲ್ವ ಅದನ್ನು ಸಹ ಜೋಡಿಸಿದ್ದಾರೆ. ಅಲ್ಲಿಯೂ ಅಷ್ಟೇ ಒಂದು ಒಂದು ಸಲ ಎಲ್ಲ ಟ್ರೈ ಮಾಡಿ ನೋಡಿದ್ದಾರೆ, ಒಂದು ಹನಿ ಕೂಡ ಲೀಕ್ ಆಗಿಲ್ಲ. ಹಾಗಾಗಿ ಈ ಸಲ ನಮಗೆ ಪೈಪು ಏನು ತಗೊಬರಬೇಕು ಅದ್ರ ಖರ್ಚೇ ಖರ್ಚೇ ಆಗಿಲ್ಲ ಪೈಪ್ಗೆ ಅಂತಲೇ ಹೇಳ್ಬೋದು. ಏನು ಅದು ಫಸ್ಟು ಡ್ರಾಪ್ ಮಾಡಿದ್ರಲ್ವ ಡ್ರಿಪ್ಪು ನೀರನ್ನ, ಅದನ್ನು ಲಾಸ್ಟ್ ಟೈಮ್ ಯೂಸ್ ಮಾಡಿರೋದನ್ನೇ ಮಾಡಿರೋದು. ಹಾಗಾಗಿ ನಮಗೆ ಈ ಸಲ ಪೈಪ್ದು ಖರ್ಚು ಉಳೀತು ಅಂತಲೇ ಹೇಳ್ಬೋದು. ಇನ್ನು ಅಷ್ಟರೊಳಗೆಲ್ಲ ಮಧ್ಯಾಹ್ನ ಆಗೋಯಿತು. ಇನ್ನು ಮನೆ ಹತ್ರನೇ ಒಂದು ಹೊಲ ಇತ್ತು, ಅದಕ್ಕೆ ಸುಲಿಯೋ ಕಾಳನ್ನ ಹಾಕೋಣ ಅಂತ ಹೇಳಿಬಿಟ್ಟು ಕಾಳನ್ನ ತಗೊಂಡು ಬಂದಿದ್ದರು. ನಾ ಅವರು ಇವತ್ತು ಟ್ಯಾಕ್ ಟ್ರ್ಯಾಕ್ಟರಲ್ಲಿ ಹಾಕ್ತಾಯಿಲ್ಲ, ಎತ್ತನ್ನೇ ತಗೊಂಡು ಎತ್ತಲ್ಲಿ ಹಾಕೋಣ ಅಂತ ಹೇಳಿಬಿಟ್ಟು ಎತ್ತು ಹೊಡಿತಾರಲ್ವ ಅವರು ಬಂದಿದ್ದರು. ಹಾಗಾಗಿ ನಂದು ಊಟ ಕೂಡ ಆಗಿರಲಿಲ್ಲ. ನಾನು ಎಲ್ಲ ಫುಲ್ ಕಾಳೆಲ್ಲ ತೆಗೆದು ಇಟ್ಕೊಂಡು ನಾನು ಎಲ್ಲ ಫುಲ್ ರೆಡಿ ಆಗಿಬಿಟ್ಟು ಆಮೇಲೆ ಊಟ ಮುಗಿಸ್ಕೊಂಡೆ. ಇವರು ಅಷ್ಟರೊಳಗೆಲ್ಲ ಹೊರಗಡೆ ಹೋಗಿದ್ದವರು, ಅಂದರೆ ಪೈಪಲ್ಲಿ ಜೋಡಿಸ್ತಾ ಇದ್ರಲ್ವ, ಆವಾಗ ಬಂದರು.
ಸ್ವಲ್ಪ ಈಗ ಈ ಕಾಳೆಲ್ಲ ಟ್ರ್ಯಾಕ್ಟರ್ ನೇಗಿಲಲ್ಲಿ ಹಾಕಿದ್ರೆ ಅದು ಸ್ವಲ್ಪ ಆಳ ಆಳಕ್ಕೆ ಬಿತ್ಕೊಂಡು ಹೋಗುತ್ತೆ. ಹಾಗಾಗಿ ಕಾಳೆಲ್ಲ ಅಷ್ಟು ಚೆನ್ನಾಗಿ ಹುಟ್ಟಲ್ಲ ಅಂತ ಹೇಳಿಬಿಟ್ಟು ಎತ್ತಲ್ಲೇ ಹಾಕೋಣ ಅಂತ ಹೇಳಿ ಅಲ್ಲಿ ನಮ್ಮೂರಲ್ಲೇ ಒಬ್ರದ್ದು ಎತ್ತಿದೆ, ಅವರು ಬಂದು ಹೂಡ್ಕೊಡ್ತಾಯಿದ್ರು. ಇವಾಗೆಲ್ಲ ಎತ್ತಲ್ಲಿ ಹಾಕೋದು ಅದೆಲ್ಲ ಹೋಗಿ ಹೋಗಿಬಿಟ್ಟಿದೆ. ಎಲ್ಲ ಟ್ರ್ಯಾಕ್ಟರ್ ಬಂದಮೇಲೆ ಎಲ್ಲ ಟ್ರ್ಯಾಕ್ಟರಲ್ಲೇ ಹಾಕ್ತಾರೆ. ಬಟ್ ಸ್ವಲ್ಪ ಚೆನ್ನಾಗಿ ಹುಟ್ಟಲಿ ಅಂತ ಹೇಳಿಬಿಟ್ಟು ನಾವು ಎತ್ತಲ್ಲಿನೇ ಹಾಕ್ತಾಯಿದ್ದೀವಿ. ಅವರು ಎತ್ತಲ್ಲಿ ಅವರೇನೆ ಎಲ್ಲ ಸಾಲನ್ನ ಹೊಡ್ಕೊಟ್ರು. ಇನ್ನು ನಾವು ನಾನು ಮತ್ತು ನನ್ನ ಹಸ್ಬೆಂಡ್ ಇಬ್ಬರೂ ಕಾಳನ್ನ ಬಿತ್ಕೊಂಡ್ವಿ. ಈ ಕಾಳು ಅಥವಾ ಏನಾದರೂ ಜಮೀನಿಗೆ ಹಾಕ್ತಾಯಿದ್ದೀವಿ ಅಂದರೆ ಫಸ್ಟ್ ಎಲ್ಲ ರೆಡಿ ಮಾಡ್ಕೊಳ್ಳೋದಕ್ಕೆ ತುಂಬ ಟೈಮ್ ಆಗೋಗ್ಬಿಡುತ್ತೆ. ಅಂದರೆ ನಾವೇನು ಹಾಕಬೇಕು ಅದನ್ನು ಎಲ್ಲನೂ ತೊಗೊಂಡು ಬಂದು ಒಂದು ಎಷ್ಟು ಜನ ಹಾಕ್ತೀವಿ, ಅದು ಯಾವುದ್ರಲ್ಲಿ ಹಾಕೋದು ಅದನ್ನೆಲ್ಲ ರೆಡಿ ಮಾಡಿಕೊಂಡು ಅದು ಗೊಬ್ಬರ ಎಲ್ಲ ತೊಗೊಂಡು ಬಂದು ಇಟ್ಕೊಂಡು ಆಮೇಲೇ ಹಾಕೋದಕ್ಕೆ ಸ್ಟಾರ್ಟ್ ಮಾಡಬೇಕು. ಇಲ್ಲಾಂದರೆ ಮಧ್ಯೆ ಮಧ್ಯೆ ತಗೊಂಡು ಬಂದರೆ ಅದೊಂಥರ ಅಷ್ಟು ಒಂಥರ ಹಿಂಸೆ ಆಗಿಬಿಡುತ್ತೆ, ಕೆಲಸಗಳೇ ಸಾಗ ಸಾಗಲ್ಲ. ಹಾಗಾಗಿ ಇವರು ಫಸ್ಟು ಗೊಬ್ಬರ ತಗೊಂಡು ಬರ್ತೀನಿ ಅಂತ ಹೇಳಿ ಗೊಬ್ಬರ ತೊಗೊಂಡು ಬಂದು ಆಮೇಲೇ ನಾವು ಕಾಳನ್ನ ಬಿತ್ತೋದಕ್ಕೆ ಸ್ಟಾರ್ಟ್ ಮಾಡಿದ್ದು. ಇವತ್ತು ನಮಗೆ ಅದೃಷ್ಟ ಅನಿಸುತ್ತೆ, ಮೋಡ ಆಗಿತ್ತು, ಟೈಮೇ ಜಾಸ್ತಿ ಆಗಿರಲಿಲ್ಲ, ಎರಡು ಗಂಟೆನೋ ಎರಡೂವರೆನೋ ಆಗಿತ್ತು ಅಷ್ಟೇ. ಆದ್ರೂ ಮೋಡ ಅಷ್ಟೊಂದು ಅಂದರೆ ಬಿಸಿಲಿರಲಿಲ್ಲ, ಮೋಡ ಆಗಿದ್ದರಿಂದ ಅಷ್ಟೊಂದು ಸುಸ್ತು ಅಂತ ಅನ್ನಿಸ್ಲಿಲ್ಲ. ಒಂದು ಎರಡೂವರೆಗೆಲ್ಲ ಕಾಳು ಹಾಕೋದಕ್ಕೆ ಸ್ಟಾರ್ಟ್ ಮಾಡಿ ಒಂದು ಮೂರುವರೆ ನಾಲ್ಕು ಗಂಟೆಗೆಲ್ಲ ಕಾಳೆಲ್ಲ ಹಾಕ್ಕೊಂಡು ಮುಗಿಸ್ಕೊಂಡ್ವಿ. ಇದು ಕಾಳು ಬಂದುಬಿಟ್ಟು ಒಂದು ಅಡಿಗೆ ಒಂದು ಹಾಕಿದ್ರೆ ಸರಿಯಾಗುತ್ತೆ. ಹಾಗಾಗಿ ನನಗಿದೆಲ್ಲ ಅಷ್ಟೊಂದು ಎಕ್ಸ್ಪೀರಿಯೆನ್ಸ್ ಇಲ್ಲ, ನನಗಂತೂ ಇವೆಲ್ಲ ಹಾಕಿನೇ ಗೊತ್ತಿಲ್ಲ. ಅವ್ರು ಹೆಂಗೆ ಹೇಳ್ತಾರೆ ಆ ಥರ ನಾನು ಹಾಕೋದು. ಇನ್ನು ಕಾಳೆಲ್ಲ ಬಿತ್ಕೊಂಡು ಲಾಸ್ಟಿಗೆ ಗೊಬ್ಬರ ಬಿತ್ತಬೇಕು ಅಂತ ಹೇಳಿ ಗೊಬ್ಬರನ ಎಲ್ಲ ತುಂಬ್ಕೋತಾ ಇದ್ದೀನಿ. ಇದು ಗೊಬ್ಬರನ ಎರಡು ಸಾಲಿಗೂ ಸೇರಿಸಿನೇ ಹಾಕ್ಕೊಂಡು ಹೋಗ್ತೀವಿ. ಸ್ವಲ್ಪ ಗೊಬ್ಬರ ಬಿತ್ತೋದಕ್ಕೆ ನನಗೆ ತುಂಬ ಇಷ್ಟ. ಅದು ಮತ್ತು ಬಿತ್ತೋದು ನೋಡೋದಕ್ಕೂ ಅಷ್ಟೇ ತುಂಬ ಒಂಥರ ಅದು ನೀಟಾಗಿ ಸಾಲಲ್ಲೇ ಹೋಗುತ್ತಲ್ವ, ಹಾಗಾಗಿ ಅದು ನೋಡೋದಕ್ಕೂ ಅಷ್ಟೇ ತುಂಬ ನನಗೆ ಇಷ್ಟ ಆಗುತ್ತೆ.
ನಿಮ್ ಕ್ಯಾಮ್ರಾಮನ್.
ಕಾಳು ಬಿತ್ತೋದಕ್ಕಿಂತ ನನಗೆ ಗೊಬ್ಬರ ಬಿತ್ತೋದಂದ್ರೇ ಇಷ್ಟ. ಗೊಬ್ಬರ ಎಲ್ಲ ಸ್ವಲ್ಪ ಬಿತ್ಕೊಂಡು ನೇಗಿಲು ಎಲ್ಲ ಹೊಡೆದಾದ್ಮೇಲೆ ಮರ ತರಬೇಕು ಅಂತ ಹೇಳ್ಬಿಟ್ಟು, ಅಂದರೆ ನಮ್ಮದೇ ನಮ್ಮ ಮನೇಲಿಲ್ಲ, ಎಲ್ಲ ಬೇರೆ ಹತ್ರನೇ ಇಸ್ಕೋಬೇಕು. ಏಕೆಂದರೆ ನಾವು ಅವೆಲ್ಲ ರೆಡಿನೇ ಮಾಡ್ಕೊಂಡಿಲ್ಲ, ಟ್ರ್ಯಾಕ್ಟರ್ ಒಂದಷ್ಟೇ ಇರೋದು. ಈ ನೇಗಿಲು ಆಗಿರ್ಬೋದು, ಮರ ಇದೆಲ್ಲ ಇವಾಗಿನ ಇವಾಗೆಲ್ಲ ತುಂಬ ರೇರ್ ಅಲ್ವಾ. ಹಾಗಾಗಿ ಇವರು ಅಲ್ಲಿ ಬೇರೆ ಯಾರ್ದೋ ಇದೆ ಅಂತ ಇಸ್ಕೊಂಬರೋಕೆ ಹೋದರು. ಅಷ್ಟರಲ್ಲಿ ಮಗನೂ ಸಹ ಸ್ಕೂಲಿಂದ ಬಂದ. ಅವನು ಸ್ವಲ್ಪ ಈ ಹೊಲದಲ್ಲೆಲ್ಲ ಕೆಲಸ ಮಾಡ್ತಿದ್ರೆ ತುಂಬ ಇಷ್ಟಪಡ್ತಾನೆ ಅಲ್ಲಿ ನಮ್ಮ ಜೊತೆ ಇರೋದಕ್ಕೆ. ಹಾಗಾಗಿ ಫುಲ್ ಖುಷಿಯಾಗಿ ಅವರ ಅಪ್ಪನ ಜೊತೆನೇ ಓಡಾಡ್ತಾ ಇದ್ದ. ಇನ್ನು ಏನದು ರಾ ಗೊಬ್ಬರ ಎಲ್ಲ ಬಿತ್ಕೊಂಡು ಸ್ವಲ್ಪ ಮೂಲಂಗಿ ಏನು ಕಾಳಿದೆ ಅಲ್ವ, ಮೂಲಂಗಿನ ಹಾಕೋಣ ಅಂತ ಹೇಳಿ ಲಾಸ್ಟ್ ಟೈಮ್ ಹಾಕಿದ್ದು ಒಂದು ಒಂದು ಒಂದನ್ನು ಸಹ ಕೋಳಿ ಬಿಡಲಿಲ್ಲ, ಎಲ್ಲನೂ ತಿಂದಾಕ್ಬಿಡ್ತು. ನನಗಂತೂ ತುಂಬ ಬೇಜಾರಾಗೋಗ್ಬಿಡ್ತು, ಎಷ್ಟು ತರಕಾರಿ ಹಾಕಿದ್ರೂ ಬಿಡ್ತಾನೆ ಇಲ್ಲ ಕೋಳಿಗಳು.
ಹಾಗಾಗಿ ಸ್ವಲ್ಪ ಮಧ್ಯಕ್ಕೆ ಕೋಳಿಗೆ ಸಿಗದಿರೋ ಥರ ಮಧ್ಯ ಹಾಕೋಣ ಅಂತ ಹೇಳಿಬಿಟ್ಟು ಮಧ್ಯೆ ಹಾಕ್ತಾಯಿದ್ದೀನಿ. ಇವ್ರು ನಮ್ಮ ನನ್ನ ಹಸ್ಬೆಂಡಿಗೆಲ್ಲ ಈ ಮರ ಹೊಡೆಯೋದು ಅಂದರೆ, ಎತ್ತಲ್ಲೆಲ್ಲ ಕೆಲಸ ಮಾಡೋದು ಅಂದರೆ ತುಂಬ ಇಷ್ಟ. ಹಾಗಾಗಿ ಅವರು ಅವ್ರ ಹತ್ರ ಇಸ್ಕೊಂಡು ಹೊಡಿತಾಯಿದ್ರು.
ಎತ್ತಿನ ಭಾಷೆ ನೋಡಿ, ಎತ್ತಿನ ಭಾಷೆ ಹೆಂಗೆ? ಅರ ಅರ ಅಂದ್ರೆ ಆ ಕಡೆಗೆ ಹೋಗು, ಅಂದ್ರೆ ಅಂದ್ರೆ ಎಡಕ್ಕೆ, ಅರ ಅರ ಅಂದ್ರೆ ಬಲಕ್ಕೆ. ಬಾ ಬಾ ಅಂದ್ರೆ
ನನಗೆ ಈ ಬೇಸಾಯ ಎಲ್ಲ ಮಾಡಬೇಕಾದ್ರೆ ಅವರು ಎತ್ತಿಗೆಲ್ಲ ಹೇಳ್ತಿರ್ತಾರಲ್ವ, ಅದು ಭಾಷೆ ಕೇಳೋದಕ್ಕೆ ಒಂಥರ ಚೆನ್ನಾಗಿರುತ್ತೆ. ಹಾಗಾಗಿ ಅದನ್ನೇ ಕೇಳ್ತಾ ಇದ್ದೆ. ನಮ್ಮ ಕಡೆ ಒಂಥರ ಹೇಳ್ತಾರೆ, ಅಂದರೆ ಕೆಲವು ಕಡೆ ಕೆಲವು ಥರ ಕೆಲವೊಂದು ಭಾಷೆ ಇರುತ್ತೆ ಎತ್ತಿಗೆ ಅರ್ಥ ಆಗೋ ಥರ.
ಆಡ್ಕಡಕ್ ಬಂದ ನೀವು
ಹಾಗಾಗಿ ಅದನ್ನೇ ಕೇಳ್ತಾ ಇದ್ದೆ. ಈ ಥರ ಎತ್ತಲ್ಲಿ ಎಲ್ಲ ಬೇಸಾಯ ಮಾಡ್ತಾಯಿದ್ರೆ ಅದನ್ನ ನೋಡೋದಕ್ಕೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ.
ಬರಲು.
ಕಾಳೆಲ್ಲ ಹಾಕಿ ಮುಗ್ಸಾಯ್ತು. ಕಾಳೆಲ್ಲ ಹಾಕಿ ಗೊಬ್ಬರ ಎಲ್ಲ ಬಿತ್ತಿ ಇವರು ಮರನ ಕೂಡ ಹೊಡೆದ್ರು. ಮತ್ತೆ ಅಷ್ಟರೊಳಗೆಲ್ಲ ಫುಲ್ ಸಂಜೆ ಆಗೋಯ್ತು. ಇವತ್ತು ಸದ್ಯ ಅಂದ್ರೆ ಮೋಡ ಆಗಿತ್ತು, ಹಾಗಾಗಿ ಅಷ್ಟೊಂದು ಸುಸ್ತಾಗ್ಲಿಲ್ಲ. ಬಟ್ ಸ್ವಲ್ಪ ಕಾಲೆಲ್ಲ ನೋವಾಯ್ತು, ಹೊಲದೊಳಗಡೆ ಓಡಾಡ್ಬೇಕಲ್ವಾ, ಹಾಗಾಗಿ. ಆ ಇವತ್ತು ಸಂಜೆ ಕೂಡ ಆಗಿದ್ರಿಂದ ನನ್ನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ನಮ್ಮ channel ಇನ್ನೂ subscribe ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ದಯವಿಟ್ಟು subscribe ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ.